ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾವು ಮಾತಾಡಬೇಕಂತಂದರೆ, ಒಂದು ಗಣೇಶ ಹಬ್ಬ. ಈ ವಿಶೇಷತೆಯಲ್ಲಿ ನಾವು ದೀರ್ಘಕಾಲ ಮದುವೆ ಆಗ ಆಗದೇ ಇರುವವರು ಮತ್ತು ದೀರ್ಘಕಾಲದ ಮಕ್ಕಳಾಗದೇ ಇರುವವರ ಒಂದು ವಿಷಯದ ಬಗ್ಗೆ ಒಂದು ಚಿಕ್ಕ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಏನು ಮಾಡಬೇಕು? ನಾವು ಗಣಪತಿ ಪ್ರತಿಮೆ ಮನೆಯಲ್ಲಿ ಇಡಬೇಕಾದ್ರೆ ಅವತ್ತೇ ಒಂದು ಚಿಕ್ಕ ಕಲಸವನ್ನು ಇಟ್ಟು ಅದಕ್ಕೆ ಸರಿಯಾದಂತಹ ನೈವೇದ್ಯ ಪದಾರ್ಥಗಳನ್ನು ಇಟ್ಟು ಪೂಜೆ ಮಾಡಿ, ಆ ನೈವೇದ್ಯ ಪದಾರ್ಥಗಳನ್ನು ದೀರ್ಘಕಾಲ ಮದುವೆ ಆಗದೇ ಇರುವವರು ಸರಿ, ಮದುವೆಯಾಗಿ ದೀರ್ಘಕಾಲ ಮಕ್ಕಳಾಗದೇ ಇರುವವರು ಸರಿ, ಆ ವಸ್ತುವನ್ನು ಉಪಯೋಗಿಸಿ ಫಲ ಪಡೆಯುವುದು ಉತ್ತಮ. ಹೀಗೆ ಮಾಡೋದ್ರಿಂದ ಆ ಕಲಸದ ಪಕ್ಕದಲ್ಲಿರುವಂತಹ ಗಣೇಶನ ಒಂದು ಆಶೀರ್ವಾದವಾಗಲಿ, ತಾಯಿ ಲಕ್ಷ್ಮೀದೇವಿ ಪಕ್ಕದಲ್ಲಿ ಕೂತು ಆಶೀರ್ವಾದ ಮಾಡೋದಾಗಲಿ ತುಂಬ ವಿಶೇಷತೆಯನ್ನು ಪಡೆಯುತ್ತಾರೆ. ಗಣಪತಿ ಹಬ್ಬದ ದಿನ ಒಂದು ಕಲಸವನ್ನು ಇಟ್ಟು ಪೂಜೆ ಮಾಡೋದು ಮನೆಯಲ್ಲಿರುವಂತಹ ಸಕಲ ಸಿರಿ ಸಂಪತ್ತಿಗೂ ಒಂದು ಉತ್ತಮ ಫಲ ಕೊಡುತ್ತೆ. ಮನೆಯ ಶಾಂತಿಯು ಜಾಸ್ತಿ ಆಗುತ್ತೆ. ಈ ರೀತಿ ಒಳ್ಳೆಯ ದಿನ ಒಂದು ಕಲಸವನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಅಧಿಕ ಲಾಭ ಪಡಿಬೋದಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಕಲಸದಲ್ಲಿರುವಂತಹ ನೀರು ಮನೆಯಲ್ಲಿ ಚಿಮ್ಮಿಸುವುದರಿಂದ ನಕಾರಾತ್ಮಕ ಶಕ್ತಿ ಹೊರಹೊಮ್ಮುತ್ತದೆ. ಉತ್ತಮವಾದಂತಹ ಒಂದು ಪರಿಸ್ಥಿತಿ ಮನೆಯಲ್ಲಿ ನಿರ್ಮಾಣ ಆಗುತ್ತೆ. ಮಾಡಿ ನೋಡಿ. ನಮಸ್ತೆ.
If you like the video, please like, share and subscribe the channel. Thank you.